ಇನ್ನು ಈ ನಡುವೆ ಸಿದ್ದರಾಮಯ್ಯರದೇ ಅವರ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಈಗ ಹೊಸ ದಾಳವನ್ನ ಮಾಜಿ ಸಂಸದ DK Suresh ಅವರು ಉರುಳಿಸಿದಾರಾ ಅಂತ. ಮಾಜಿ ಸಂಸದ DK Suresh ಮುಂದಿನ ಚುನಾವಣೆ ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ಅಂತ ಹೇಳೋ ಮೂಲಕ, ಈಗ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಮುಂದಿನ ಎಲೆಕ್ಷನ್ ಅಂತ ಹೇಳೋ ಮೂಲಕ ಸಿದ್ದರಾಮಯ್ಯ ಪವರ್ಫುಲ್ ಅಂತಾನೆ ಅಣ್ಣನ ಪರ ಬ್ಯಾಟಿಂಗ್, ಸೊ ಅವರದ್ದೇ ಮುಂದಿನ ಚುನಾವಣೆಯ ನಾಯಕತ್ವ ಅಂತ ಹೇಳೋ ಮೂಲಕ ಈಗ ಹೊಸ ದಾಳ ಉರುಳಿಸಿದ್ದಾರೆ. ಬನ್ನಿ ಹಾಗಾದ್ರೆ DK Suresh ಈ ಬಗ್ಗೆ ಏನು ಹೇಳಿದ್ರು ನೋಡೋಣ.
ರಾಜಕಾರಣದಲ್ಲಿ 98 95 ಆದವರು ಕೂಡ ಇನ್ನೂ ಇದ್ದಾರೆ. ಸೊ ಹಂಗಾಗಿ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡ್ತೀನಿ ಅನ್ನೋದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರು ನಮ್ಮ ನಾಯಕರು, ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆನ ಮಾಡ್ತೀವಿ.
ಸಿದ್ದರಾಮಯ್ಯನವರ ಅಗತ್ಯತೆ ಇದೆ, ಅದು ಅನಿವಾರ್ಯತೆನಾ ಅಥವಾ ಅಗತ್ಯತೆನಾ?
ಒಬ್ಬ ನಾಯಕನಿಗೆ ಇರಬೇಕಾದಂಥ ಎಲ್ಲ ಅವಕಾಶಗಳು ಅವ್ರಿಗಿದೆ. ಜೊತೆಗೆ ಇನ್ನೂ ಅವರು ಗಟ್ಟಿಯಾಗಿ ಎಲ್ರಿಗಿನ್ನ ಚೆನ್ನಾಗೆ ಓಡಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ, ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಉತ್ತಮವಾದಂಥ ಆಡಳಿತ ನಡೀತಾ ಇದೆ. ಹಾಗಾಗಿ ಅವರ ನಾಯಕತ್ವದಲ್ಲಿ ನಾವು ಮುಂದೆ ಚುನಾವಣೆ ಎದುರಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರ ಹಣೆಯಲ್ಲಿ ಬರೆದಿದ್ರೆ ಎಲ್ಲ ಬದಲಾಗುತ್ತೆ, ಇಲ್ಲ ಅಂತ ಅಂದ್ರೆ ಇಲ್ಲ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು?
ನೀವು ಹೇಳಿದ್ರೆ ನಮ್ಮ ಅಣ್ಣವ್ರನ್ನ ಒಂದ್ಸಲ CM ಮಾಡಬೇಕು ಅನ್ನೋ ಒಂದು
ಅದು ನನ್ನ ಆಸೆ ಇದೆ ಅಂತ ಹೇಳಿದ್ದೀನಿ. ಅವ್ರ ಹಣೆಯಲ್ಲಿ ಬರೆದಿದ್ರೆ ಆಗತ್ತೆ.
ಅಲ್ಲ, ನಿಮ್ಮ ಪ್ರಯತ್ನ ಏನ್ ಸರ್ ಆ ವಿಚಾರವಾಗಿ?
ಪ್ರಯತ್ನ ಏನಿಲ್ಲ ರೀ, ಪ್ರಯತ್ನ ಏನಿಲ್ಲ. ಪಕ್ಷ ಏನು ಹೇಳ್ತದೆ, ಪಕ್ಷದ ಅಧ್ಯಕ್ಷರಾಗಿದ್ದೀರಿ, ರಾಜ್ಯ ಶಿವಕುಮಾರ್ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷಕ್ಕೆ ಚ್ಯುತಿ ಬರದ ರೀತಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಕರ್ತವ್ಯ. ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ.
ಇನ್ನು ಪವರ್ ಶೇರಿಂಗ್ ಚರ್ಚೆ ನಡುವೆ ಪ್ರಮುಖ ಸಚಿವರು ಮೌನಕ್ಕೆ ಜಾರಿದ್ದಾರೆ. ಎಲ್ಲವನ್ನೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೈಕಮಾಂಡ್ ಕಡೆಗೆ ಬೊಟ್ಟು ಮಾಡಿದ್ದಾರೆ. ಏನಿದ್ರೂ ಕೂಡ ಹೈಕಮಾಂಡ್ ನಿರ್ಧಾರ ಫೈನಲ್ ಅಂತ. ನಾವು ಮಾತನಾಡಿದಷ್ಟು ಕೂಡ ಪಕ್ಷಕ್ಕೆ ಹಾನಿಯಾಗುತ್ತೆ ಅಂತ ಸಚಿವರು ಹೇಳಿದ್ದಾರೆ. ಪಟ್ಟದ ಫೈಟ್ ಬಗ್ಗೆ ಯಾವುದೇ ಹೇಳಿಕೆಯನ್ನ ಸಚಿವರು ಕೊಡ್ತಾ ಇಲ್ಲ. ನಾವು ಮಾತನಾಡಿದಷ್ಟು ಪಕ್ಷಕ್ಕೆ ಹಾನಿ ಅಂತ ಹೇಳ್ತಿರುವಂತಹ ಸಚಿವರು. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಒಂದಷ್ಟು ಹಿರಿಯ ಸಚಿವರು ಸೈಲೆಂಟ್ ಆಗಿದ್ದಾರೆ.
ನಾನು ಅದ್ರ ಬಗ್ಗೆ ಮಾಡೋಕ್ಕೋಗಲ್ಲ. ನಾವು ಮಾತಾಡಿದಷ್ಟು ಪಕ್ಷಕ್ಕೆ ಹಾನಿ ಆಗುತ್ತೆ ಅಷ್ಟೇ, ಅಷ್ಟು ಹೇಳ್ತೀನಿ ಅಷ್ಟೇ ನಾನು.
ಅಲ್ಲ ಸರ್, ಒಂದಷ್ಟು ಮಾತುಕತೆಗಳಾಗಿತ್ತಾ ಅಂತೇಳಿ ಅಧಿಕಾರ ಹಂಚಿಕೆ ಸಂಬಂಧ.
ನನಗೆ ಅದೆಲ್ಲ ಗೊತ್ತಿಲ್ಲ.
ಯಾಕಂತಂದ್ರೆ ಪರಮೇಶ್ವರ್ ನಿನ್ನೆ ಹೇಳಿದ್ರು 5 ವರ್ಷ ಸಿದ್ದರಾಮಯ್ಯನವ್ರನ್ನೇ CM ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಹೇಳಿತ್ತು ಅಂತೇಳಿ.
ಈಗ ನನಗೆ ಆ ವಿಚಾರ ಎಲ್ಲ ಗೊತ್ತಿಲ್ಲ ಅಲ್ವಾ, ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಅಂದರೆ ಮಾತಾಡಬೇಡಿ ಅಂತೇನು ಇದು ಮಾಡ್ಯಾರ ಸರ್?
ಆದರೆ ನಾವು ಮಾತಾಡಿದಷ್ಟು ಎಲ್ಲರಿಗೂ ಸೇರಿಸಿ ಹೇಳ್ತೀನಿ, ಪಕ್ಷಕ್ಕೆ ಹಾನಿ ಅಷ್ಟೇ. ಆದ್ದರಿಂದ ಸಾಧ್ಯವಾದಷ್ಟು ಮಾಧ್ಯಮಗಳ ಹತ್ರ
ಅಲ್ಲ, ಇದೆಲ್ಲ ರಾಜಣ್ಣ ಅವರಿಂದೆಲ್ಲ ಸ್ಟಾರ್ಟ್ ಆಗಿದ್ದು ಸರ್, ನವೆಂಬರ್ ಕ್ರಾಂತಿ ಅನ್ನೋಂಥದ್ದು.
ಎಲ್ಲ ನಮ್ಗೆ ಗೊತ್ತಿಲ್ಲಪ್ಪ.
ಈ ಬಣಗಳಾಗ್ಬಿಟ್ಟಿದ್ಯಾ ಸರ್? DK Shivakumar ಸಿದ್ದರಾಮಯ್ಯನವ್ರ ಬಣಗಳಾಗ್ಬಿಟ್ಟಿದ್ಯಾ ಅಂತ ಪಕ್ಷದಲ್ಲಿ ಒಂದಷ್ಟು ಜನ ಅವ್ರ ಪರವಾಗಿ ಹೇಳುವಂಥದ್ದು, ಮತ್ತೊಂದಷ್ಟು ಜನ ಇವ್ರ ಪರವಾಗಿ ಹೇಳುವಂಥದ್ದು ಅಂತ.
ಈಗ ಹೇಳ್ತಾರೆ, ಆದರೆ BJPಲಿದ್ದಷ್ಟು ನಮ್ಮಲ್ಲಿಲ್ಲಪ್ಪ. BJPಲಿ ಎಷ್ಟು ಬಣಗಳಿರೋದು, ನಮ್ಮಲ್ಲಿಲ್ಲ.
ಬಟ್ ನಿಮ್ಮಲ್ಲಿ ಇದೆ ಸರ್.
ಮತ್ತೆ ಸಿದ್ದರಾಮಯ್ಯನವ್ರನ್ನ ಮುಂದುವರಿಲಿ ಅಂತ ಒಂದಷ್ಟು ಜನ ಸಚಿವರು ಶಾಸಕರು ಹೇಳುವಂಥದ್ದು, DK Shivakumar ಗೆ ಅವಕಾಶ ಕೊಡಬೇಕು ಅಂತೇಳಿ ಶಾಸಕರುಗಳು ಹೇಳುವಂಥದ್ದು ಸರ್.
ನಾವು ಇದೆಲ್ಲ ಮಾತಾಡಿದಷ್ಟು ನಮ್ಮ ಪಕ್ಷಕ್ಕೆ ಹಾನಿಯಾಗುತ್ತೆ. ಅದರಿಂದ ಎಲ್ಲ ನಾಯಕರಲ್ಲಿ ನಾನು ಮನವಿ ಮಾಡೋದು, ಇದನ್ನೆಲ್ಲ ಕೂಡ ನಮ್ಮಲ್ಲಿ ಏನೇ ಇದ್ದರೂ ನಾವು ಗೋಡೆ ಮಧ್ಯದಲ್ಲಿ ಮಾತಾಡ್ಕೊಬೇಕು ಹೊರತು ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ ರಾಜ್ಯದ ಜನತೆ ಮುಂದೆ ಅದು ವಿಪಕ್ಷಗಳಿಗೆ ಆಹಾರ ಆಗುತ್ತೆ.
ರಿಷಫಲ್ ಇದೆಯಾ ಸರ್ ಈಗ?
ಅದರಿಂದ ನಾವು ಯಾವುದೂ ಕೂಡ ಮಾತಾಡದೇ ಇರೋದು ಪಕ್ಷದ ಹಿತದೃಷ್ಟಿಯಿಂದ ಸೂಕ್ತ ಅಂತ ನಮ್ಮ ಎಲ್ಲ ಹಿರಿಯ ನಾಯಕರಿಗೆ, ಮಾತಾಡ್ತಾ ಇರ್ತಕ್ಕಂಥ ಇನ್ನಿತರ ಸ್ನೇಹಿತರಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಈ ನಾಯಕತ್ವ ಬದಲಾವಣೆ ಆಗಿರಲಿ, ಕ್ಯಾಬಿನೆಟ್ ರೀಶಫಲ್ ಆಗ್ತಕ್ಕಂಥದ್ದು, ಅದಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಈ ಬದಲಾವಣೆ ಅಂತಕ್ಕಂಥದ್ದು ನೀವೇ ಹೇಳಿದ್ರಿ ಮಾತನಾಡೋದ್ರಲ್ಲಿ ಪ್ರಾರಂಭದಲ್ಲಿ, ಯಾವ ರೀತಿ ಅಂತ ಹೈಕಮಾಂಡ್ ಸೂಚನೆ ಮಾಡ್ತಾ ಇಲ್ಲ. ಸೊ ಅವ್ರು ಸೂಚನೆ ಮಾಡ್ಲಾರಂಗೆ ನಾವು ಸುಮ್ಮನೆ ಮಾತನಾಡೋದು, ಮಾಧ್ಯಮವ್ರು ಮಾತನಾಡೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಡೆಫಿನೆಟ್ಲಿ ಸ್ಪೆಕ್ಯುಲೇಷನ್ ಇದೆ. ಆ ಸ್ಪೆಕ್ಯುಲೇಷನ್ ಏನು, ಕ್ಯಾಬಿನೆಟ್ ರಿಶಫಲ್ ಆಗ್ಬೇಕಂತ ಏನು ಸ್ಪೆಕ್ಯುಲೇಷನ್ ಇದೆ, speculation is about the cabinet reshuffle ಏನಿದೆ ಅದು ಖಂಡಿತವಾಗ್ಲೂ ಹೈಕಮಾಂಡ್, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ಅವತ್ತಿನಿಂದ ಇವತ್ತು ಹೈಕಮಾಂಡ್ ಏನು ಹೇಳ್ತಾರೆ, ಹೈಕಮಾಂಡ್ ಹೇಳ್ದಂಗೆ ನಡ್ಕೊಳ್ತೀರಿ ಅಂತಾರೆ. ಬದಲಾವಣೆ ಮಾಡ್ತಾರೆ, ರಿಷಫಲ್ ಮಾಡ್ತಾರೆ ಅಂದರೆ 2.5 ವರ್ಷ ಆಗ್ಯದ, ಹಾಗಾಗಿ ನನ್ನ ಪ್ರಪೋಸಲ್ ಇದೆ, ಹೈಕಮಾಂಡ್ ಒಪ್ಪಿದರೆ ನಾನು ಮಾಡ್ತೀನಿ ಅಂತಾರೆ. ಶಿವಕುಮಾರ್ ಅವ್ರು ಏನು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಮುಗಿತ ಆ ವಿಷಯ, ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾವು ಇರ್ತೀನಿ ಅಂತೇಳಿ. ಇವರಿಬ್ಬರೇ ಹೇಳಿದಾಗ ಬೇರೆಯವ್ರ ಪ್ರಶ್ನೆ ಬರ್ತದೆ. ಶಿಸ್ತಿನಿಂದ ಇರ್ತಕ್ಕಂಥ ಪಾರ್ಟಿನ ಡಿಸಿಪ್ಲಿನ್ ಆಗಿರ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕಂತ ಹೇಳ್ತೀನಿ ನಾನು ಎಲ್ಲರಿಗೂ. ಯಾವುದೇ ಕಾರಣಕ್ಕೆ ಕಾಮೆಂಟ್ ಮಾಡಬಾರ್ದು. ಹೈಕಮಾಂಡ್ ಇದೆ, ಹೈಕಮಾಂಡ್ ಸಂದರ್ಭ ಬಂದಾಗ ಯಾವ ರೀತಿ ನಡ್ಕೊಳ್ಬೇಕು ಹೈಕಮಾಂಡ್ ಎಲ್ಲವನ್ನೂ ಪರಿಶೀಲನೆ. 146 ವರ್ಷ ಇತಿಹಾಸ ಇರ್ತಕ್ಕಂಥ ಪಾರ್ಟಿ ಅನೇಕ ವಿಷಯಗಳನ್ನ ಗಮನಿಸಿದರು. ಅನೇಕ ರಾಜ್ಯಗಳಲ್ಲಿ ಯಾವ ರೀತಿ ಮಾಡಬೇಕು ಸಂದರ್ಭ ಬಂದಾಗ ಮಾಡೇ ಮಾಡ್ತಾರೆ ಅವರು. ಹಾಗಾಗಿ ನಾವು ಯಾರು ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂಬೋದು ನಾನು ಹೇಳೋದು. ನಾವು ಮಾಡಬೇಕಾದ ಜವಾಬ್ದಾರಿ MLAಗಳಾಗಿ MLA ಕೆಲಸ ಮಾಡಬೇಕು, ಮಂತ್ರಿಗಳಾಗಿ ಮಂತ್ರಿಗಳು ಕೆಲಸ ಮಾಡಬೇಕು. ಪಾರ್ಟಿ ಬಗ್ಗೆ ಆಡಳಿತ ಬಗ್ಗೆ ಮಾಡೋರು ಮುಖ್ಯಮಂತ್ರಿಗಳಿದ್ದಾರೆ, ಪಾರ್ಟಿ ಅಧ್ಯಕ್ಷರಿದ್ದಾರೆ, ಇವರಿಬ್ಬರ ಮೇಲೆ ಹೈಕಮಾಂಡ್ ಇದೆ. ಅವರು ಮೂರು ಕೂಡಿ ಯಾವತ್ತು ಏನು ಮಾಡಬೇಕಂತಾರೋ ಅದು ಆಗ್ತದೆ. ಎಲ್ಲ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥದ್ದೇ ಅದು. ಇಲ್ಲಂದರೆ ಇದು BJP ಆದಂಗೆ ಆಗ್ತದೆ. ಕರ್ನಾಟಕದಲ್ಲಿ BJP ಏನಾದರೆ 4 ಬಾಗಿಲು, ಒಂದು ಬಿಜಾಪುರದು, ಒಂದು ಶಿವಮೊಗ್ಗದು, ಒಂದು ಬ್ಯಾಂಗ್ಳೂರು ಅಶೋಕ್ ಅವ್ರದ್ದು, ಒಂದು ಜೋಶಿ ಅವ್ರದ್ದು ಹುಬ್ಳಿನಲ್ಲಿ ಆದಂಗೆ ಇದನ್ನು ಹಂಗೆ ಆಗ್ತದೆ. ಅದು ಆಗಬಾರ್ದು ಅಂದರೆ ನಾವೆಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು. ಹೈಕಮಾಂಡ್ ಏನು ಹೇಳ್ತದೋ, ಮುಖ್ಯಮಂತ್ರಿಗಳು ನಮ್ಮ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷ ಏನು ಹೇಳ್ತಾರೋ ಅವ್ರ ಮಾತು ಕೇಳ್ಕೊಂಡು ನಮ್ಮ ಕೆಲಸ ನಾವು ಮಾಡಬೇಕು.